ಈ ಒಂದು SIP ಏನಿದೆ ಅದು ಇನ್ವೆಸ್ಟರ್ಸ್ಗಳಿಗೆ ಒಳ್ಳೆ ಒಂದು ಆಸ್ತಿ ಅಥವಾ ವೆಲ್ತ್ ಅಂತ ನಾವು ಏನು ಹೇಳ್ತೀವಿ ಕ್ರಿಯೇಟ್ ಮಾಡಿ ಕೊಡ್ತಾ ಇದೆ. ನಮ್ಮ ಮಾರ್ಕೆಟ್ ಏನಿದೆ, ಇಂಡಿಯನ್ stock market ಏನಿದೆ, ಅದು ಕೆಳಮುಖಕ್ಕೆ ಹೋಗ್ತಾ ಇದೆ. ಸೊ ಹೀಗಿರಬೇಕಾದ್ರೆ ಜನರಲಿ ಒಂದು ಪ್ರಶ್ನೆ ಬರುತ್ತೆ, ಏನು ಅಂತ ಹೇಳಿದ್ರೆ ನನ್ನ SIP ನಾನು ಕಂಟಿನ್ಯೂ ಮಾಡಬೇಕಾ ತೆಗಿಬೇಕಾ ಅಂತ ಹೇಳಿ. eedina ಮನಿ ಮ್ಯಾಟರ್ಸ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಹೆಸರು ವಿನೋದ್ ತಂತ್ರಿ. ಇವತ್ತಿನ ನಮ್ಮ ಟಾಪಿಕ್ ನಿಮ್ಮ ಅಚ್ಚುಮೆಚ್ಚಿನ SIP ಬಗ್ಗೆ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. ಇವತ್ತು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ ಹೇಳೋದೇನಿದೆ ಅದೊಂದು ಮನೆ ಮಾತಾಗಿ ಹೋಗಿದೆ. ಭಾರತದಲ್ಲಿ ಸುಮಾರು 26,000 ಕೋಟಿ ರೂಪಾಯಿ ಪ್ರತಿ ತಿಂಗಳು ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ. ಈ ರೀಟೇಲ್ ಇನ್ವೆಸ್ಟರ್ಸ್ ಏನಿದ್ದಾರೆ, ನನ್ನ ನಿಮ್ಮಂಥವ್ರು ಏನಿದ್ದಾರೆ, ಅವರು 26,000 ಕೋಟಿ ರೂಪಾಯಿಯನ್ನು ಪ್ರತಿ ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋಣ, ಯಾಕೆ 26,000 ಕೋಟಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಒಂದು SIP ಏನಿದೆ ಅದು ಇನ್ವೆಸ್ಟರ್ಸ್ಗಳಿಗೆ ಒಳ್ಳೆ ಒಂದು ಆಸ್ತಿ ಅಥವಾ ವೆಲ್ತ್ ಅಂತ ನಾವು ಏನು ಹೇಳ್ತೀವಿ ಕ್ರಿಯೇಟ್ ಮಾಡಿ ಕೊಡ್ತಾ ಇದೆ. ಸೊ ಲಾಸ್ಟ್ ಒಂದು 10 ವರ್ಷದ್ದು ರಿಟರ್ನ್ಸ್ ನಾವು ನೋಡಿದ್ರೆ ಸುಮಾರು 17, 16, 12%, ಸೊ 12ರಿಂದ 15% ತನಕ ಇದೊಂದು ಕಾಂಪೌಂಡಿಂಗ್ ಆ್ಯನ್ಯುವಲೈಸ್ ರಿಟರ್ನ್ ಮಾಡಿ ಕೊಟ್ಟಿದೆ. ಅದು ಎಕ್ಸ್ಟ್ರೀಮ್ಲಿ ಒಂದು ಚೆನ್ನಾಗಿರೋ ರಿಟರ್ನ್ಸ್ ಅಂತ ಹೇಳ್ಬೋದು. ಇವತ್ತು FD returns ಏನು 7% ಇರುವಾಗ ನಮಗೊಂದು ಮ್ಯೂಚುವಲ್ ಫಂಡ್ಸ್ SIPಯಲ್ಲಿ ಒಂದು 12ರಿಂದ 14%, 15% ರಿಟರ್ನ್ ಬಂದರೆ ಇದು FDಗಿಂತ ಆಲ್ಮೋಸ್ಟ್ ಡಬಲ್ ಆಯಿತು. ಸೊ ಅಂಥ ಒಂದು ರಿಟರ್ನ್ಸ್ ಕೊಡ್ತಾ ಇದೆ. ಆದರೆ ಇನ್ನು ಲಾಸ್ಟ್ ಒಂದು 2-3 ತಿಂಗಳಲ್ಲಿ ನಾವು ನೋಡಿದ್ರೆ ನಮ್ಮ ಮಾರ್ಕೆಟ್ ಏನಿದೆ, ಇಂಡಿಯನ್ stock market ಏನಿದೆ, ಅದು ಕೆಳಮುಖಕ್ಕೆ ಹೋಗ್ತಾ ಇದೆ. ಸೊ ಹೀಗಿರಬೇಕಾದ್ರೆ ಜನರಲಿ ಒಂದು ಪ್ರಶ್ನೆ ಬರುತ್ತೆ, ಏನು ಅಂತ ಹೇಳಿದ್ರೆ ನನ್ನ SIP ನಾನು ಕಂಟಿನ್ಯೂ ಮಾಡಬೇಕಾ ತೆಗಿಬೇಕಾ ಅಂಥೇಳಿ. ಸೊ ಈ ಒಂದು ಪ್ರಶ್ನೆಗೆ ನಾವೊಂದು ಸ್ಟ್ಯಾಟಿಸ್ಟಿಕಲಿ ಅಥವಾ ನಂಬರ್ಸ್ ಹಾಕ್ಕೊಂಡು ಒಂದು ಆನ್ಸರ್ ಮಾಡೋಣ ಇವತ್ತು. ಯಾಕೆ ಎಕ್ಸ್ಪರ್ಟ್ಸ್ ಹೇಳ್ತಾರೆ ಮ್ಯೂಚುವಲ್ ಫಂಡ್ SIP ಏನಿದೆ ಅದು ಲಾಂಗ್ ಟರ್ಮ್ ಇರಬೇಕು ಅಂಥೇಳಿ ಯಾಕೆ ಹೇಳ್ತಾರೆ ಅನ್ನೋದಕ್ಕೆ ಒಂದು ಆನ್ಸರ್ ನೋಡೋಣ. ನಿಮ್ಮ ಕ್ಯಾಪಿಟಲ್, ನೀವು ಹಾಕಿರೋ ಹೂಡಿಕೆ ಮತ್ತು ಅದರ ಮೇಲೆ ಬರ್ತಾ ಇರೋ ಒಂದು ಪ್ರಾಫಿಟ್ ಅಥವಾ ಗೇನ್ ಏನು ಹೇಳ್ತೀವಿ, ಇದು ಹೇಗೆ over a period of time change ಆಗ್ತಾ ಇರುತ್ತೆ, ಅದು ಹೇಗೆ ಗ್ರೋತ್ ಆಗುತ್ತೆ, ಅದ್ರ ಬಗ್ಗೆ ನಾವು ಮಾತಾಡೋಣ. ಸೊ ಇವತ್ತಿನ ಒಂದು ವಿಡಿಯೋ ಏನಿದೆ ಇದು ಬೇಸಿಕ್ಲಿ ನಿಮ್ಮ SIP long term ಯಾಕಿರಬೇಕು, short term ಯಾಕೆ ಇರಬಾರ್ದು ಅಂತ ಹೇಳೋ ಪ್ರಶ್ನೆಗೆ ಒಂದು ಆನ್ಸರ್ ಸಿಗುತ್ತೆ ನಿಮಗೆ. ಸೊ ಬನ್ನಿ ನಾವು ಸ್ಕ್ರೀನಿಗೆ ಹೋಗೋಣ, ಅದು ಹೇಗೆ ವರ್ಕ್ ಆಗುತ್ತೆ, ಯಾಕೆ ಹೇಳ್ತೀವಿ SIP long term ಇರಬೇಕು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ನಾವು ಇದೊಂದು ಇಲಿಸ್ಟ್ರೇಷನ್ ಅಥವಾ ಒಂದು ಉದಾಹರಣೆ ಕೊಡ್ತಾ ಇದ್ದೀವಿ. ಈ ಒಂದು ಉದಾಹರಣೆಯಲ್ಲಿ ನೀವು ನೋಡಿರಬೇಕು, ನೋಡ್ತಾ ಇದ್ದೀರಾ, ಇಲ್ಲಿ 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ತಿಂಗಳಿಗೆ ಅಂತ ನಾವು ಭಾವಿಸಿದ್ದೀವಿ. ಹಾಗೆಯೇ 15% XIRR ಅಂದರೆ ಆ್ಯನ್ಯುವಲೈಸ್ಡ್ ರಿಟರ್ನ್ ಏನಿದೆ ಅದು 15% ತನಕ ಇದೆ. ಸೊ ನೋಡೋಣ ಇದು ಹೇಗೆ ವರ್ಕ್ ಆಗುತ್ತೆ ಅಂಥೇಳಿ. ಸೊ ಫಸ್ಟ್ ಇಯರ್ ಒಬ್ಬರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, SIP ಮಾಡ್ತಾರೆ 10,000 ರೂಪಾಯಿದು. ಸೊ 10,000 ರೂಪಾಯಿದು SIP ಮಾಡಬೇಕಾದ್ರೆ ಸುಮಾರು 1,20,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ. ಸೊ 15% ಲೆಕ್ಕದಲ್ಲಿ, ಆ್ಯನ್ಯುವಲೈಸ್ಡ್ 15% ಲೆಕ್ಕದಲ್ಲಿ 1,30,211 ರೂಪಾಯಿ ಅವರಿಗೆ ಇಯರ್ ಎಂಡಲ್ಲಿ ಇರಬೇಕು ಅವ್ರ ಅಕೌಂಟಲ್ಲಿ. ಸೊ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಅಷ್ಟಾಗಿರುತ್ತೆ. ಸೊ ಅಂತ ಹೇಳಿದ್ರೆ ಗೇನ್ಸ್ ಏನಿದೆ 10,021 221 211 ರೂಪಾಯಿ, 10,211 ರೂಪಾಯಿ ಆಗಿದೆ. ಸೊ ಇಲ್ಲಿ ನೋಡಬೇಕಾಗಿರೋದು ನಾವು ಏನಂತ ಹೇಳಿದ್ರೆ, ಈಗ 1,20,000 1,30,000 ಚಿಲ್ಲರೆ ಆಗಿದೆ ಅಂತ ಹೇಳಿದ್ರೆ ಇಲ್ಲಿಗ 92% ಕ್ಯಾಪಿಟಲ್ ಇದೆ. ಅಂದರೆ ಇನ್ವೆಸ್ಟ್ ಮಾಡಿದ್ದು 1,20,000, ಪೋರ್ಟ್ಫೋಲಿಯೋ ವ್ಯಾಲ್ಯೂ 1,30,000 ಚಿಲ್ಲರೆ ಇದೆ. ಸೊ 1,30,000ದಲ್ಲಿ 92% ಏನಿದೆ ಇಲ್ಲಿ ಏನು ಕಾಣ್ತಾ ಇದ್ದೀವಿ ನಿಮಗೆ, ಸೊ ಇದು ಕ್ಯಾಪಿಟಲ್ನಲ್ಲಿದೆ, 8% ಅವರಿಗೆ ಗೇನ್ ಪೋರ್ಷನ್ ಇದೆ. ಸೊ 1,30,000 ರೂಪಾಯಲ್ಲಿ ನಾವು ಡಿವೈಡ್ ಮಾಡಿದ್ರೆ, ಸೆಗ್ರಿಗೇಟ್ ಮಾಡಿದ್ರೆ 92% ಕ್ಯಾಪಿಟಲೇ ಇದೆ, 8% ಮಾತ್ರ ಪ್ರಾಫಿಟ್ ಸೆಗ್ಮೆಂಟಲ್ಲಿದೆ. ನಾವು ಇದರಲ್ಲಿ ಒಂದು ಇಂಪಾರ್ಟೆಂಟ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ನಾವು ಇಲ್ಲಿ ಅಸಂಪ್ಷನ್ ಏನು ಅಂತ ಹೇಳಿದ್ರೆ ಎವ್ರಿ ಇಯರ್ 15% ರಿಟರ್ನ್ ಕೊಡುತ್ತೆ ಅಂಥೇಳಿ ಕ್ಯಾಲ್ಕುಲೇಷನ್ ಪರ್ಪಸಿಗೆ ತೊಗೊಂಡಿದ್ದೀವಿ. ಆದರೆ ಪ್ರಾಕ್ಟಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎವರೇಜ್ ರಿಟರ್ನ್ ಕೊಡ್ತಾ ಹೋಗುತ್ತೆ ಅಂತ ಹೇಳಿದ್ರೆ ಒಂದು ವರ್ಷ 25% ಕೊಡ್ಬೋದು, ಇನ್ನೊಂದು ವರ್ಷ -5% ಕೊಡ್ಬೋದು. ಸೊ ಈಗ ಕ್ಯಾಲ್ಕುಲೇಷನ್ ಪರ್ಪಸ್ಸಿಗೆ ನಾವು ಹೀಗಂತ ತಗೊಂಡಿದ್ದೀವಿ. ಸೊ ಇದನ್ನು ನೋಡೋಣ ನೆಕ್ಸ್ಟ್. ಸೊ 3 ವರ್ಷ ಆಗುತ್ತೆ SIP ಮಾಡಿಕೊಂಡು, ಆಗ ಅವರ ಇನ್ವೆಸ್ಟ್ಮೆಂಟ್, ಸೊ ಸೆಕೆಂಡ್ ಇಯರಿಗೆ 2,40,000 ರುಪೀಸ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಅಂದರೆ ಫಸ್ಟ್ ಇಯರ್ ಇದ್ದು 1,20,000, ಸೆಕೆಂಡ್ ಇಯರ್ ಇದ್ದು 1,20,000 ರೂಪಾಯಿ ಆಗಿರುತ್ತೆ. ಸೊ ಆಗ ರಿಟರ್ನ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ, ಪೋರ್ಟ್ಫೋಲಿಯೋ ವ್ಯಾಲ್ಯೂ ಏನಾಗಿರುತ್ತೆ ಅಂತ ಹೇಳಿದ್ರೆ 2,81,000 ಆಗುತ್ತೆ. ಇದರಲ್ಲಿ ಸುಮಾರು 85% ಕ್ಯಾಪಿಟಲ್ ಅಥವಾ ಪ್ರಿನ್ಸಿಪಲ್ ಇರುತ್ತೆ, 15% ಪ್ರಾಫಿಟ್ ಪೋರ್ಷನ್ ಇರುತ್ತೆ. ಮೂರನೇ ವರ್ಷಕ್ಕೆ ನೀವು ನೋಡಿದ್ರೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ 3,60,000 ರೂಪಾಯಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಆಗಿದೆ. ನಿಮ್ಮ ಪ್ರಿನ್ಸಿಪಲ್ ಹೂಡಿಕೆ ಮಾಡಿರೋದು 3,60,000 ಆಗಿದೆ. ಟೋಟಲ್ ಪೋರ್ಟ್ಫೋಲಿಯೋ ವ್ಯಾಲ್ಯೂ ನೀವು ಸ್ಟೇಟ್ಮೆಂಟ್ ತೆಗೆದು ನೋಡಿದ್ರೆ 3 ವರ್ಷ ನಂತರ ಸುಮಾರು 4,56,000 ರೂಪಾಯಿ ಆಗಿದೆ. ಓಕೆ, ಈ 4,56,000ದಲ್ಲಿ 96,000 ಗೇನ್ಸ್ ಇದೆ. ಅಂದರೆ 79% ನಿಮ್ಮ ಪ್ರಿನ್ಸಿಪಲ್ ಪೋರ್ಷನ್ ಇದೆ ಅಂತ ಹೇಳಿದ್ರೆ ನಿಮ್ಮ ಪ್ರಿನ್ಸಿಪಲ್ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ ಅಲ್ಲ, ಬಟ್ ನಿಮ್ಮ ಟೋಟಲ್ ಹೂಡಿಕೆ ಏನಿದೆ, ಹೂಡಿಕೆ ವರ್ಸಸ್ ನಿಮ್ಮ ಕ್ಯಾಪಿಟಲ್ ಗೇನ್ ಅಥವಾ ಪ್ರಾಫಿಟ್ಸ್ ಏನಿದೆ, ನಿಮ್ಮ ಪ್ರಾಫಿಟ್ ಸೈಡ್ ಹೆಚ್ಚಾಗ್ತಾ ಇದೆ. ಸೊ ನಿಮ್ಮ ಟೋಟಲ್ ಪೋರ್ಟ್ಫೋಲಿಯೋದಲ್ಲಿ over a period of time profit portion ಹೆಚ್ಚಾಗ್ತಾ ಇದೆ. ಇದನ್ನೇ ನಾವು ಸ್ವಲ್ಪ ನೆಕ್ಸ್ಟು ಒಂದು 2 ಪೀರಿಯಡ್ಸಲ್ಲಿ ಹಾಕಿ ನೋಡಿದ್ರೆ, ಅಂದರೆ ನಾನು ಸೀದಾ 7ನೇ ವರ್ಷಕ್ಕೆ ಹೋಗ್ತಾ ಇದ್ದೀನಿ. 1 2 3 ಮಾಡಿದೆ 7ನೇ ವರ್ಷಕ್ಕೆ, ಅಂದರೆ ಲಾಂಗ್ ಟರ್ಮ್ ಹೋದಾಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಟೋಟಲ್ ಕಾರ್ಪಸಲ್ಲಿ, ನಿಮ್ಮ ಟೋಟಲ್ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಅಲ್ಲಿ ಸುಮಾರು 44% ಪ್ರಾಫಿಟೇ ಆಗಿರುತ್ತೆ. ಸೊ ಪ್ರಾಫಿಟ್ ಪೋರ್ಷನ್ ಏನಿದೆ 44% ಇದೆ ಅಂತ ಹೇಳಿದ್ರೆ, ನೀವು ಇನ್ವೆಸ್ಟ್ ಮಾಡಿದ್ದು 8,40,000 ರೂಪಾಯಿ, ಈಗ ಅದು 14,89,000 ಆಗಿದೆ. ನಿಮ್ಮ 14 ಲಕ್ಷದಲ್ಲಿ ನಿಮ್ಮ ಕ್ಯಾಪಿಟಲ್ ಪೋರ್ಷನ್ 56% ಆ್ಯಂಡ್ ನಿಮ್ಮ ಪ್ರಾಫಿಟ್ ಪೋರ್ಷನ್ ಏನಿದೆ ಅದು 44% ಆಗಿದೆ. ಸೊ ಇದನ್ನು ಅಬ್ಸರ್ವ್ ಮಾಡಬೇಕಾಗಿರೋ ವಿಷಯ. ಹಾಗೆಯೇ 10ನೇ ವರ್ಷಕ್ಕೆ ನೀವು ನೋಡಿ, ಪ್ರಾಫಿಟ್ ಪೋರ್ಷನ್ ಕ್ಯಾಪಿಟಲ್ಗಿಂತ ಹೆಚ್ಚಾಗ್ಬಿಟ್ಟಿದೆ. ಪ್ರಾಫಿಟ್ ಪೋರ್ಷನ್ ಏನಿದೆ ಕ್ಯಾಪಿಟಲ್ಗಿಂತ ಹೆಚ್ಚಾಗ್ಬಿಟ್ಟಿದೆ. ಸೊ ಇನ್ವೆಸ್ಟ್ಮೆಂಟ್ ಮಾಡಿರೋದು 12 ಲಕ್ಷ, ನಿಮ್ಮ ಕರೆಂಟ್ ವ್ಯಾಲ್ಯೂ 27 ಲಕ್ಷ ಅಂತ ಹೇಳಿದ್ರೆ ಗೇನ್ಸ್ ಏನಿದೆ 15,86,000 ರೂಪಾಯಿ ಆಗಿದೆ. ನಿಮ್ಮ ಪ್ರಿನ್ಸಿಪಲ್ ಅಮೌಂಟು ಕಿಂತ ನಿಮ್ಮ ಪ್ರಾಫಿಟ್ ಅಮೌಂಟ್ ಹೆಚ್ಚಾಗಿದೆ. ಸೊ ಇದೊಂದು ರೀಸನ್ ನಾವು ಯಾವಾಗಲೂ ಹೇಳೋದು, ನೀವು ಲಾಂಗ್ ಟರ್ಮಲ್ಲಿ SIP ಮಾಡಬೇಕು ಅಂಥೇಳಿ. ಸೊ ಹಾಗೆಯೇ ಇನ್ನೊಂದು ಟರ್ಮ್ ನೋಡೋಣ, 15 ವರ್ಷ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಇದರಲ್ಲಿ ನೋಡಿದ್ರೆ ನಿಮ್ಮ capital invested amount is only 27%, ನಿಮ್ಮ ಪ್ರಾಫಿಟ್ ಪೋರ್ಷನ್ ಏನಿದೆ ಅದು 73%ಗೆ ಇನ್ಕ್ರೀಸ್ ಆಗಿಬಿಟ್ಟಿದೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಮಾಡಿರೋದು ಟೋಟಲ್ ಕಾರ್ಪಸಲ್ಲಿ 27 ರೂಪಾಯಿ, 73 ರೂಪಾಯಿ ನಿಮ್ಮ ಪ್ರಾಫಿಟ್, ಇನ್ವೆಸ್ಟ್ಮೆಂಟ್ ಮಾಡಿರೋದು 27 ರೂಪಾಯಿ. ಸೊ ಪ್ರಾಫಿಟ್ ಪೋರ್ಷನ್ ಹೆಚ್ಚಾಗ್ತಾ ಹೋಗುತ್ತೆ ಲಾಂಗ್ ಟರ್ಮ್ ಹೋದ ಹಾಗೆ. ಸೊ 20 ವರ್ಷ ಸರ್, 20 ವರ್ಷ ಯಾರು ಸರ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತ ಕೇಳ್ಬೋದು ನೀವು. ನೀವೀಗ ಇನ್ಶೂರೆನ್ಸ್ ಪಾಲಿಸೀಸ್ ತೊಗೊಂಡಿದ್ರೆ 20 ವರ್ಷ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಇಲ್ವಾ? ಒಂದು ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಆದರೆ ಅದೊಂದು 20 ಇಯರ್ಸ್ ಮಾಡ್ತೀರಾ ಇಲ್ವಾ? ಸೊ ಹಾಗೇನೆ ಅದೇ ಮೆಂಟಾಲಿಟಿಯಲ್ಲಿ ನಾವು ಮ್ಯೂಚುವಲ್ ಫಂಡ್ SIPಸಲ್ಲಿ ಬಂದರೆ ಇದು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಕೊಡುತ್ತೆ. ಸೊ ನೋಡಿ, ಇಲ್ಲಿ 24 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿದೆ ಅಂದರೆ ತಿಂಗಳಿಗೆ 10,000 ರೂಪಾಯಿ, 20 ವರ್ಷ ಅಂತ ಹೇಳಿದ್ರೆ 240 ತಿಂಗಳು ನಿಮ್ಮ ಇನ್ವೆಸ್ಟ್ಮೆಂಟ್, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ 24 ಲಕ್ಷ ಆಗಿದೆ. ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಏನಿದೆ 1,51,00,000 ರೂಪಾಯಿ ಆಗಿದೆ. ಇದರಲ್ಲಿ ಪ್ರಾಫಿಟ್ ಪೋರ್ಷನ್ ಏನಿದೆ ಅಥವಾ ಗೇನ್ ಅಂತ ನಾವೇನು ಹೇಳ್ತೀವಿ ಅದು 1,27,00,000 ರೂಪಾಯಿ ಆಗಿದೆ ಅಂತ ಹೇಳಿದ್ರೆ ಇವತ್ತು ಈ ದಿನ 20th ಇಯರಿಗೆ ನಿಮ್ಮ ಪ್ರಾಫಿಟ್ ಪೋರ್ಷನ್ 84% ಇದೆ, ಕ್ಯಾಪಿಟಲ್ ಪೋರ್ಷನ್ ಏನಿದೆ 16% ಇದೆ. ಸೊ ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ನೀವು ಲಾಂಗ್ ಟರ್ಮ್ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಿದ ಹಾಗೇನೆ ನಿಮ್ಮ ಪ್ರಾಫಿಟ್ ಪೋರ್ಷನ್ ಏನಿದೆ ಅದು ಹೆಚ್ಚಾಗ್ತಾ ಹೋಗುತ್ತೆ.
ಕೆಲವು ವರ್ಷಗಳ ನಂತರ 10, 15, 20 ವರ್ಷ ಆಗ್ತಾ ಇದ್ದಂಗೆ ನಿಮ್ಮ ಕ್ಯಾಪಿಟಲ್ಗಿಂತ ನಿಮ್ಮ ಪ್ರಾಫಿಟ್ ಸೈಡ್ ಏನಿದೆ ಅದು 2 ದುಪ್ಪಟ್ಟು, 3, 4, 5 ಟೈಮ್ಸ್ ಹೋಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದೇ ರೀಸನ್ ಒಂದು ನಾವು ಯಾಕೆ SIPಯನ್ನು ಲಾಂಗ್ ಟರ್ಮಿಗೋಸ್ಕರ ಮಾಡಬೇಕು, ಒಂದೆರಡು ವರ್ಷಕ್ಕೋಸ್ಕರ ಮಾಡಬಾರ್ದು ಅಂತ ಹೇಳೋ ಒಂದು ವಿಷಯ. ಸೊ ಈ ವಿಡಿಯೋದಿಂದ ನಿಮಗೆ ಲಾಂಗ್ ಟರ್ಮಲ್ಲಿ SIP ಹೇಗೆ ವರ್ಕ್ ಆಗುತ್ತೆ, ಪ್ರಾಫಿಟ್ ಪೋರ್ಷನ್ ಹೇಗೆ ಕಂಪೌಂಡ್ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ ಅಂತ ಹೇಳೋದು ಗೊತ್ತಾಗಿರಬೇಕು. ಸೊ ಆದರೆ ಮ್ಯೂಚುವಲ್ ಫಂಡ್ಸ್ ಏನಿದೆ ಸಬ್ಜೆಕ್ಟ್ ಟು ಮಾರ್ಕೆಟ್ ರಿಸ್ಕ್ ಆಗಿರುತ್ತೆ. ನೀವು ನಿಮ್ಮ ಹೂಡಿಕೆ ಮಾಡೋ ಮುಂಚೆ ನಿಮ್ಮ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರನ್ನು ಸಂಪರ್ಕಿಸಿ ಅವ್ರ ಹತ್ರ ಈ ಒಂದು ನಿಮ್ಮ ರಿಸ್ಕ್ ಪ್ರೊಫೈಲನ್ನು ಅರ್ಥ ಮಾಡಿಕೊಂಡು ಅದರ ನಂತರ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹಾಗೆಯೇ ನಿಮಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಬೇಕು ಅಂತ ಇದೆಯಾದರೆ ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ಸೊ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಒಂದು ಗೂಗಲ್ ಫಾರ್ಮ್ ಇದೆ, ಆ ಗೂಗಲ್ ಫಾರ್ಮನ್ನು ಫಿಲ್ ಮಾಡಿ ನಿಮಗೆ ಅದ್ರ ಬಗ್ಗೆ ಏನು ಸರ್ಟಿಫಿಕೇಷನ್ಸ್ ಬೇಕು ಅದ್ರ ಬಗ್ಗೆ ನಾವು ಟ್ರೈನಿಂಗ್ ಕೊಡ್ತೀವಿ. ಈ ವಿಡಿಯೋವನ್ನು ನೀವು ಪೇಷಂಟಾಗಿ ಕೇಳಿದ್ದಕ್ಕೆ ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.